ಮಕ್ಕಳು ಸೈಕಲ್ ತಗೊಂಡು ಮೈದಾನಕ್ಕೆ ಹೋದ್ರಂತೆ. ಒಂದು ಗಂಟೆ ಇರೋದು ಅಷ್ಟೇ ಸಮಯ. ಒಬ್ಬ ಹತ್ತದ ಒಂದು ಕಾಲು ಗಂಟೆ ಹೊಡೆದ, ಇನ್ನೊಬ್ಬ ಹತ್ತದ ಇನ್ನೊಂದು ಕಾಲು ಗಂಟೆ ಹೊಡೆದ, ಮೂರನೇವನು ಒಂದು ಕಾಲು ಗಂಟೆ ಹೊಡೆದ, ಕೊನೆಯವನು ಹತ್ತಿ ಇನ್ನೇನು ಹೊಡಿಬೇಕಾಗಿತ್ತು, ಸೈಕಲ್ಲೇ ಪಂಚರ್ ಆಗೋಗ್ಬಿಡ್ತಂತೆ. ಬಹುಶಃ ನಮ್ಮ ಪರಿಸ್ಥಿತಿ ಹಾಗೆ ಆಗಿದೆ ಅಂತ ಅಂದ್ಕೊಳ್ತೀವಿ. ಆದರೂ ನೀವೆಲ್ಲ ಶ್ರದ್ಧೆಯಿಂದ ಕುಳಿತಿದ್ದೀರಿ. ಬೆಂಗಳೂರು ನಗರದಲ್ಲಿ ಇಷ್ಟೊತ್ತಿನವರೆಗೆ ಸಭೆಯಲ್ಲಿ ಕೂರೋದು ಬಹಳ ಕಠಿಣ, ನಾವು ನೋಡಿದ್ದೇವೆ. ಆದರೂ ಇಷ್ಟೊತ್ತಾದರೂ ನೀವೆಲ್ಲ ಕುಳಿತಿದ್ದೀರಿ ಅಂತ ಅಂದರೆ ನಿಮ್ಮಲ್ಲಿ ಎಷ್ಟು ಧಾರ್ಮಿಕ ಸಂಸ್ಕೃತಿ ಇದೆ ಅಂತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿದ್ದೀರಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಬಂಧುಗಳೇ. ಇವತ್ತು ಮಕ್ಕಳಿಗೆ ಉಪನಯನ ಆಗಿದೆ, ಎಲ್ಲವನ್ನ ಹೇಳಿದ್ದಾರೆ.
ಹ್ಮ್ ಹ್ಮ್
ಬಂಧುಗಳೇ, ನಾವು ನಮ್ಮ ಸಮಾಜದ ಧಾರ್ಮಿಕತೆಯ ಕಡೆ ಎಷ್ಟು ಲಕ್ಷ್ಯ ಹರಿಸಿದ್ದೇವೆ ಅಂತಕ್ಕಂಥದ್ದನ್ನು ಮೊದಲು ಚಿಂತನೆ ಮಾಡಬೇಕಾಗ್ತದೆ.
ಇಲ್ಲ, ಬೇಸಾಕಿರೋ ಆ ಕಡೆ ಇನ್ನೊಂದು ಕಂಬದ ಕೊಟ್ಟ
ಯಾಕೆ ಹೇಳ್ತೇವೆ ಅಂತ ಅಂದರೆ, ಪ್ರತಿಯೊಂದು ಸಮುದಾಯವೂ ಕೂಡ ಆಯಾಯ ಧಾರ್ಮಿಕ ಕೇಂದ್ರಗಳ ಮುಖಾಂತರ ಧಾರ್ಮಿಕವಾಗಿರ್ತಕ್ಕಂಥ ಆಚರಣೆಯ ಏಕತೆ, ಸಾಮಾಜಿಕ ಸಾಮರಸ್ಯ, ಆನಂತರ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಹಿಡಿತ ಎಲ್ಲವನ್ನ ಇಟ್ಕೊಂಡು ಇಡೀ ಜಗತ್ತಿನಾದ್ಯಂತ ಪ್ರತಿಯೊಂದು ಸಮುದಾಯಗಳು ಹೋಗ್ತಾ ಇರುವಾಗ ನಾವು ಅದನ್ನ ಎಷ್ಟು ಮಟ್ಟಕ್ಕೆ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ ಅಂತ ಅನ್ನೋದ್ರ ಕಡೆ ಗಮನ ಹರಿಸ್ಬೇಕು.
ನೆಗಡಿ ಥಂಡಿ ಅಲ್ವಾ, ಕಂಬದ ಬಾಲ ನಿಂತಿದ್ದ ಅವನು. ನೀ ನಮ್ಮ ಹತ್ರ ನಡೆಯಲ್ಲ. ಹೋಗಿದ್ದೆ, ಫೋನ್ ಮಾಡ್ಕೊಂಡು ಅದ್ರಲ್ಲಿ ನಮ್ಮ ಮತ್ತೆ ಅವೆಲ್ಲ ಮಾಡ್ಕೊಂಡಿದ್ದ. ಅವನು ಭಾರಿ ಕಿಲಾಡಿನೇ. ನಾನು ಹೇಳಿದೆ ಎರಡು ಸಲ ಯಾರು ಹ್ಞೂ ಹೇಳ್ದೆ, ಕಟ್ಕೊಂಡು ವಾರ ಇಲ್ಲ ಈಗ
ಇವತ್ತು ನಮ್ಮ ಧರ್ಮಾಚರಣೆಗಳು ಉಳಿಬೇಕು ಅಂದ್ರೆ ಮೊದಲು ನಮಗೆ ಧಾರ್ಮಿಕ ಬೋಧನೆ ಬೇಕಾಗ್ತದೆ.
ಆಡ್ತಾನೆ ಅವರು. ಯಾರು ಕಮ್ಮಿ ಯಾರು ಅವರು
ಧಾರ್ಮಿಕ ಬೋಧನೆ ಬೇಕು ಅಂತ ಅಂದ್ರೆ ಅರ್ಥಾತ್ ಧಾರ್ಮಿಕ ಕೇಂದ್ರಗಳು ಬೇಕು. ನಮ್ಮಲ್ಲಿ ಮಠಗಳನ್ನ ಏನು ನಾವು ಧಾರ್ಮಿಕ ಕೇಂದ್ರಗಳು ಅಂತ ನಂಬಿದ್ದೇವೋ ಆ ಮಠಗಳ ಮುಖಾಂತರ ನಮಗೆ ಧಾರ್ಮಿಕ ಬೋಧನೆ ಆಗ್ತಾ ಇದ್ರೆ ಅದರಂತೆ ನಾವೆಲ್ಲ ನಡೆಯಲಿಕ್ಕಾಗ್ತದೆ.
ಬಂದ.
ಇಲ್ಲ ಅಂತ ಅಂದ್ರೆ, ಧಾರ್ಮಿಕ ಬೋಧನೆಯೇ ಇಲ್ಲ ಅಂತ ಅಂದ್ರೆ ನಾವು ಎಲ್ಲಿ ಎಲ್ಲಿ ವಾಸ ಮಾಡ್ತಾ ಇರ್ತೇವೋ ಅಕ್ಕಪಕ್ಕದಲ್ಲಿ ಯಾವ್ಯಾವ ಧಾರ್ಮಿಕ ಪ್ರಬಲತೆಯ ಆಕರ್ಷಣೆ ಆಗ್ತದೋ ಅಲ್ಲಿ ಅಲ್ಲಿ ಸೇರಿ ಹೋಗ್ತೇವೆ.
ಹ್ಞೂ.
ನಮ್ಮ ಆಚಾರ ವಿಚಾರಗಳು, ಉಡುಗೆ ತೊಡುಗೆಗಳು, ಆಹಾರ ಪದ್ಧತಿಗಳು, ಅನುಷ್ಠಾನಾದಿಗಳು ಎಲ್ಲವೂ ಕೂಡ ವಿಭಿನ್ನ ವಿಭಿನ್ನ ಆಗಿ ಹೋಗ್ತದೆ. ಬಹುಶಃ ಅದನ್ನು ನಾವು ಚಿಂತನೆ ಮಾಡುವಾಗ ಇವತ್ತು ನಮಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಧಾರ್ಮಿಕ ಪರಂಪರೆ ಇದ್ರೂ ಕೂಡ ನಾವು ಯಾಕೆ ಇವತ್ತು ವಿಭಿನ್ನ ರೀತಿಯ ಆಚರಣೆಗಳು, ಸಂಪ್ರದಾಯಗಳು ಆಗಿ ಹೋಗಿದ್ದಾವೆ ಅಂತಕ್ಕಂಥ ಅದನ್ನ ಚಿಂತನೆ ಮಾಡಬೇಕಾಗ್ತದೆ ಬಂಧುಗಳೇ. ಜಗತ್ತಿನಾದ್ಯಂತ ಒಂದೊಂದು ಧರ್ಮದವರು ತಮ್ಮದೇ ಆಗಿರ್ತಕ್ಕಂಥ ಆಚಾರ ವಿಚಾರ ಅನುಷ್ಠಾನಗಳು, ಧಾರ್ಮಿಕ ಬೋಧಕರು, ಅನುಯಾಯಿಗಳು ಇದ್ದಾರೆ. ಆದರೆ ನಾವು ಕೇವಲ ಈ ದೇಶದಲ್ಲಿ ಮಾತ್ರ ಚಿಂತನೆ ಮಾಡಿದ್ರು ಕೂಡ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾಗಿರ್ತಕ್ಕಂಥ ಆಚಾರ ವಿಚಾರ, ನಮ್ಮದೇ ಆಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಸಂಪ್ರದಾಯಗಳು. ಕರ್ನಾಟಕದಲ್ಲೇ ತೆಗೆದುಕೊಂಡ್ರೆ ಎಷ್ಟೋ, ಮೈಸೂರು ಚಾಮರಾಜನಗರ ಹೋದರೆ ಒಂದು, ಉತ್ತರದ ಆ ನಮ್ಮ ಗುಲ್ಬರ್ಗ ರಾಯಚೂರು ಹೋದರೆ ಒಂದು, ಕರಾವಳಿಯಲ್ಲಿ ಹೋದರೆ ಒಂದು, ಕೋಲಾರ ಅಥವಾ ರಾಯಚೂರು ಕಡೆ ಹೋದರೆ ಒಂದು, ಮಧ್ಯ ನಮ್ಮ ಶಿವಮೊಗ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ. ಯಾಕೆ ಹೀಗಾಗಬೇಕಾಗಿತ್ತು? ಒಂದೇ ನಿರ್ದಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯವನ್ನು ಅನುಸರಿಸಿ ಬಂದಂಥವ್ರು ಆಕಸ್ಮಿಕವಾಗಿ ಯಾವುದೋ ಧರ್ಮಾನುಯಾಗ ಧರ್ಮಾನುಯಾಯಿಗಳಾಗಿ ಬಂದವರಲ್ಲ ಬಂಧುಗಳೇ. ಇವತ್ತು ನಮ್ಮ ಮಕ್ಕಳಿಗೆ ಎಷ್ಟೋ ಜನರಿಗೆ ಉಪನಯನವನ್ನು ಮಾಡಿದ್ದೇವೆ, ಬ್ರಹ್ಮೋಪದೇಶವನ್ನು ನೀಡಿದ್ದೇವೆ, ಬ್ರಾಹ್ಮಣ ಸಂಪ್ರದಾಯವನ್ನು ಬೋಧನೆ ಮಾಡಿದ್ದೇವೆ. ಎಷ್ಟು ಜನ ನಾವಿಲ್ಲಿ ಕುಳಿತಿದ್ದೇವೆ. ನಾವೆಲ್ಲ ಕೇವಲ ವೇದಗಳಲ್ಲಿರ್ತಕ್ಕಂಥದ್ದು ಚಾತುರ್ವರ್ಣ್ಯ ಮಾತ್ರ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಇದೆ. ನಾವು ಬ್ರಾಹ್ಮಣ್ಯದ ಮೇಲೆ ಮಾತ್ರ ಇವತ್ತು ಮಾತಾಡ್ತೇವೆ. ಉಳಿದಂಥದ್ದನ್ನ ನಾವು ತರತಮ ಎಣಿಸ್ತಾ ಇಲ್ಲ. ನಾವು ಆ ಒಂದು ಸಂಪ್ರದಾಯದಲ್ಲಿ ಇದ್ದೇವಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಮನವರಿಕೆ ಮಾಡಿಸ್ತೇವೆ ಬಂಧುಗಳೇ. ಇವತ್ತು ಆ ಚಾತುರ್ವರ್ಣ್ಯ ಬಂದಿರತಕ್ಕಂಥದ್ದು ಎಲ್ಲಿ ಬಂದಿದೆ ಅಂತ ಅಂದ್ರೆ ವೇದಗಳಿಂದ ಬಂದಿದೆ. ಸುಮ್ಮನೆ ಆಕಸ್ಮಿಕವಾಗಿ ಯಾರೋ ಮಾತಾಡಿಕೊಂಡು ಬಂದಂಥ ಸಂಪ್ರದಾಯ ಅಲ್ಲ. ವೇದಗಳಲ್ಲಿ ಚಾತುರ್ವರ್ಣ್ಯ ಬಂದಿದೆ. ಪುರುಷ ಸೂಕ್ತದಲ್ಲಿ ಪುರುಷ ಸೂಕ್ತದಲ್ಲಿ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹು ರಾಜನ್ಯ ಕೃತಃ ಉರು ತದಸ್ಯ ಯದ್ವೈಶ್ಯ ಪದ್ಭ್ಯಾಗಂ ಶೂದ್ರೋ ಅಜಾಯತ. ಬ್ರಾಹ್ಮಣರೆಲ್ಲರೂ ಮುಖದಿಂದ ಉತ್ಪನ್ನರಾದರು, ಕ್ಷತ್ರಿಯರು ತೋಳಿನಿಂದ ಉತ್ಪನ್ನರಾದರು, ವೈಶ್ಯರು ತೊಡೆಗಳಿಂದ ಉತ್ಪನ್ನರಾದರು, ಶೂದ್ರರು ಪಾದದಿಂದ ಉತ್ಪನ್ನರಾದರು ಅಂತ ವೇದಗಳಲ್ಲಿ ಹೇಳಿದೆ. ನಾವು ನೀವು ಹೇಳುವಂತ ಮಾತಲ್ಲ. ಉಳಿದದ್ದೇನೇ ಇರಲಿ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಹೇಳಿದ್ರಲ್ಲ, ಬ್ರಾಹ್ಮಣರೆಲ್ಲರೂ ಕೂಡ ಅವನ ಮುಖದಿಂದ ಉತ್ಪನ್ನರಾದರು ಅಂತ ಪುರುಷ ಸೂಕ್ತದಲ್ಲಿ ಹೇಳಲ್ಪಟ್ಟಿದೆ. ಯಾರ ಮುಖದಿಂದ? ಪುರುಷ. ಬ್ರಾಹ್ಮಣೋಸ್ಯ ಮುಖಮಾಸೀತ್, ಪುರುಷನ ಮುಖದಿಂದ ಬ್ರಾಹ್ಮಣೋತ್ಪತ್ತಿ ಅಂತ ಹೇಳಿದಾರಲ್ಲ. ಹಾಗಾದ್ರೆ ಆ ಪುರುಷ ಯಾರು? ಅಲ್ಲಿಂದ ಯಾವ ಯಾವ ಬ್ರಾಹ್ಮಣ ಮೂಲ ಋಷಿಗಳು ಬಂದರು? ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ವಿಶ್ವ ಬ್ರಾಹ್ಮಣ ಹೆರಿಟೇಜ್ ಟ್ರಸ್ಟ್ ಅಂತ ಹೆಸರನ್ನ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆ ಈ ಟ್ರಸ್ಟ್ನವರು ಅಂದ್ರೆ, ನಮಗೆ ಆ ಬ್ರಾಹ್ಮಣ್ಯದ ಅರಿವು ಇರಲಿ, ಬ್ರಾಹ್ಮಣ್ಯದ ಆಚರಣೆ ಇರಲಿ ಅಂತ ಉಪನಯನಾದಿಗಳು ಇನ್ನೂ ವೈದಿಕ ಸಂಪ್ರದಾಯಗಳನ್ನ ಇಟ್ಕೊಳ್ತಕ್ಕಂಥ ಕೈಂಕರ್ಯಗಳನ್ನ ಇಟ್ಕೊಂಡೇ ಈ ಟ್ರಸ್ಟ್ನವರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಹಾಗಿರುವಾಗ ಅದ್ರ ಬಗ್ಗೆ ನಾವು ಕಿಂಚಿತ್ತು ಅರಿವನ್ನೇ ಇಟ್ಕೊಳ್ಳದಲೇ ಇದ್ರೆ ಇಷ್ಟೆಲ್ಲ ಮಾಡಿ ಸಾರ್ಥಕ್ಯ ಏನು? ಹಾಗಾಗಿ ಬ್ರಾಹ್ಮಣೋಸ್ಯ ಮುಖಮಾಸೀತ್, ಬ್ರಾಹ್ಮಣರೆಲ್ಲರೂ ಅವನ ಮುಖದಿಂದ ಉತ್ಪನ್ನರಾದರು. ಇಲ್ಲಿ ವಿಶ್ವಬ್ರಾಹ್ಮಣರಿರಲಿ ವಿಶ್ವಬ್ರಾಹ್ಮಣೇತರರಿರಲಿ, ಆ ಮೂಲ ಹೇಗೆ ಬಂತು ಅಂತಕ್ಕಂಥದ್ದನ್ನ ಗಮನಿಸಿ ಬಂಧುಗಳೇ. ಪುರುಷ ಸೂಕ್ತದಲ್ಲಿ ಈ ಮಾತನ್ನು ಹೇಳಿದ್ದೆ. ಪುರುಷ ಪುರುಷ ಅಂತಕ್ಕಂಥ ಪದ ಪುರುಷ ಸೂಕ್ತದಲ್ಲಿ ಅದರ ಅಂಕಿತ ನಾಮವಾಗಿದೆ. ಆದರೆ ಪುರುಷ ನಿರಾಕಾರ ಪರಮಾತ್ಮನನ್ನ ಅಲ್ಲಿ ಹೇಳಿದ್ದಾರೆ, ಯಾವ ಸಗುಣ ರೂಪದ ದೇವರುಗಳನ್ನ ಅಲ್ಲಿ ಹೇಳಲಿಲ್ಲ. ಹಾಗೆ ಹೇಳುವಾಗ ಅಲ್ಲಿ ಬ್ರಾಹ್ಮಣೋಸ್ಯ ಮುಖಮಾಸೀತ್, ಬ್ರಾಹ್ಮಣರೆಲ್ಲರೂ ಅವನ ಮುಖದಿಂದ ಬಂದರು ಅಂತ ಇದೆ. ಪುರುಷ ಅನ್ನುವ ಪದಕ್ಕೆ ಆದಿಶಂಕರಾಚಾರ್ಯರು ಅರ್ಥ ಹೇಳುತ್ತಾರೆ, ಪುರಿ ಹೃದಯ ಗುಹಾಯಾಂ ಶಯನಾತ್ ಪುರುಷ. ಎಲ್ಲರ ಹೃದಯಾಂತರಾಳದಲ್ಲಿ ಚೈತನ್ಯ ಸ್ವರೂಪಿಯಾಗಿ ಯಾರು ಇದ್ದಾನೋ ಅವನನ್ನ ಪುರುಷ ಪುರುಷ ಅಂತಕ್ಕಂಥದ್ದಾಗಿ ಕರೆಯಲ್ಪಟ್ಟಿದೆ ಅಂತಕ್ಕಂಥದ್ದನ್ನ ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು ಪುರುಷ ಅನ್ನೋ ಪದಕ್ಕೆ ವ್ಯುತ್ಪತ್ತಿ ಹೇಳ್ತಾರೆ. ಅಂದಾಗ ಎಲ್ಲರ ಅಂತರಂಗದಲ್ಲಿ ಚೈತನ್ಯ ಸ್ವರೂಪಿಯಾಗಿ ಯಾರು ಅಡಗಿದ್ದಾನೋ ಅವನನ್ನ ಬ್ರಾಹ್ಮ ಅವನನ್ನ ಪುರುಷ ಅಂತಕ್ಕಂಥದ್ದಾಗಿ ಕರೆದಿದ್ದಾರೆ ಅಂತ ಪುರುಷ ಸೂಕ್ತದಲ್ಲಿ ಹೇಳಿದೆ. ಅವನ ಮುಖದಿಂದಲೇ ಬ್ರಾಹ್ಮಣೋತ್ಪತ್ತಿ ಅಂತ ಹೇಳಿದೆ. ಹಾಗಾದ್ರೆ ಪುರುಷ ಸೂಕ್ತದ ಪುರುಷ ಯಾರು ಅಂತ ಒಂದು ಪ್ರಶ್ನೆ ಬಂಧುಗಳೇ. ಯಾವ ದೇವರನ್ನು ಹೇಳಲಿಲ್ಲ. ಆದರೆ ಎಲ್ಲರಿಗೆ ಸಿಗ್ತಕ್ಕಂಥ, ವಿಶ್ವಬ್ರಾಹ್ಮಣರಿಗೆ ಸಿಗ್ತಕ್ಕಂಥ ಒಂದು ಅತ್ಯಂತ ಅಮೂಲ್ಯವಾದಂಥ ಪದ ಅಂದ್ರೆ ಅಭ್ಯಸಂಭೂತ ಪೃಥಿವ್ಯೈ ರಸ ಆಚ ವಿಶ್ವಕರ್ಮಣ ಸಮವರ್ತತಾದಿ ತಸ್ಯ ತ್ವಷ್ಟ ವಿದಧದ್ರೂಪಮೇತಿ. ಪುರುಷ ಸೂಕ್ತದಲ್ಲಿ ಸಾಲು ಬಂದಿದೆ, ಗಮನಿಸಿ. ಅಭ್ಯಸಂಭವತ ಪೃಥಿವ್ಯೈ ರಸ ಆಚ ವಿಶ್ವಕರ್ಮಣ ಸಮವರ್ತತಾದಿ. ಈ ಅಪ್ಪುತತ್ವದಿಂದ ರಸತ ಅಂದ್ರೆ ಅಪ್ಪುತತ್ವ ಅಂದ್ರೆ ರಸತತ್ವ. ಈ ರಸತತ್ವದಿಂದ ಪೃಥ್ವಿ ತತ್ವಕ್ಕೆ ತಂದವನು ವಿಶ್ವಕರ್ಮ, ಅವನೇ ಪುರುಷ ಅಂತಕ್ಕಂಥದ್ದು ಪುರುಷ ಸೂಕ್ತದಲ್ಲಿ ಹೇಳಿರ್ತಕ್ಕಂಥ ವೇದೋಕ್ತ ಆಧಾರ ಬಂಧುಗಳೇ. ಈಗ ಆ ಪುರುಷ ಬೇರೆಯಲ್ಲ, ವಿಶ್ವಕರ್ಮ ಬೇರೆಯಲ್ಲ ಅಂತ ಆಯ್ತಲ್ವಾ? ಆ ವಿಶ್ವಕರ್ಮನ ಮುಖದಿಂದಲೇ ಎಲ್ಲ ಬ್ರಾಹ್ಮಣೋತ್ಪತ್ತಿಯು ಅಂತ ಆಯ್ತಲ್ವಾ? ಇದೇ ಮಂತ್ರ, ಇದೇ ಪದ ಪುರುಷ ವಿಶ್ವಕರ್ಮ ಸೂಕ್ತದಲ್ಲಿಯೂ ಕೂಡ ಇದೆ. ಪುರೋಹಿತರುಗಳಿಗೆಲ್ಲ ಗೊತ್ತು. ಅಲ್ಲಿ ಯತ್ರ ಸಪ್ತರ್ಷೀನ್ ಪರ ಏಕಮಾಹುಹು ಒಂದು ಪದ ಬರ್ತದೆ, ಯಾವುದು? ವಿಶ್ವಕರ್ಮ ಸೂಕ್ತದಲ್ಲಿ. ಯತ್ರ ಸಪ್ತರ್ಷೀನ್ ಪರ ಏಕಮಾಹುಹು, ಎಲ್ಲಿ ಸಪ್ತರ್ಷಿಗಳು ಕೂಡ ಅವನಿಂದಲೇ ಅವರ್ಭವಿಸಲ್ಪಟ್ಟರೋ. ಅದು ಹೇಳಿ ಕೇಳಿ ವಿಶ್ವಕರ್ಮ ಸೂಕ್ತ, ಅದರೊಳಗೆ ಇದು ಹೇಳಿರ್ತಕ್ಕಂಥದ್ದು. ಯತ್ರ ಸಪ್ತರ್ಷೀನ್ ಪರ ಏಕಮಾಹುಹು.